ಕರ್ನಾಟಕ ರಾಜ್ಯದ ಎಲ್ಲ ಬಸ್ ಮಾಲೀಕರಿಗೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ವತಿಯಿಂದ ನಮಸ್ಕಾರ. ಸ್ನೇಹಿತರೆ, ಇವತ್ತು ನ್ಯಾಷನಲ್ ಹೈವೇಸಲ್ಲಿ ದೊಡ್ಡ ಮಟ್ಟದ ಒಂದು ಪೆನಾಲ್ಟಿಯನ್ನು ನಾವು ಕಟ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿದೆ, ಬೆಂಗಳೂರು ಮೈಸೂರು, ಬೆಂಗಳೂರು ಬೆಳಗಾಂ ಈ ಒಂದು ಹೈವೇಗಳಲ್ಲಿ ಇವತ್ತು ನಮ್ಮ ವಾಹನಗಳು ಸಂಚರಿಸಿದಾಗ AI ಅಳವಡಿಸಿದ ಕ್ಯಾಮರಾಗಳಿಂದ ಲೇನ್ ವೈಲೇಷನ್ ಆಗಿರ್ಬೋದು, ಓವರ್ ಸ್ಪೀಡ್ ಆಗಿರ್ಬೋದು, ಸೀಟ್ ಬೆಲ್ಟ್ಗಾಗಿರ್ಬೋದು, ಜಿಬ್ರಾ ಕ್ರಾಸಿಂಗ್ ಆಗಿರ್ಬೋದು, ಈ ರೀತಿಯಾದಂಥ ಪೆನಾಲ್ಟಿಗಳು ಆಟೋಮೆಟಿಕಲಿ ಅಪ್ಲೋಡ್ ಆಗ್ತಾ ಇದೆ. ಇದರಿಂದ ದೊಡ್ಡ ಮಟ್ಟದಲ್ಲಿ ಇವತ್ತು ನಾವು ಪೆನಾಲ್ಟಿಗಳನ್ನು ಕಟ್ಟಬೇಕಾದಂಥ ಪರಿಸ್ಥಿತಿ ಮಾಲೀಕರಿಗೆ ಉದ್ಭವ ಆಗಿದೆ. ಇದನ್ನು ನಾವು ಗಣನೆಗೆ ತೆಗೆದುಕೊಂಡು ನಮ್ಗಾಗ್ತಾ ಇರ್ತಕ್ಕಂಥ ಅನಾನುಕೂಲವನ್ನು ಯಾವ ರೀತಿಯಲ್ಲಿ ಬಗೆಹರಿಸಬೇಕು ಅಂತ ಇವತ್ತಿನ ದಿನ ನಾವು ಸಭೆಯನ್ನು ಕರೆದು ಸಭೆಯಲ್ಲಿ ಮಾತುಕತೆ ನಡೆಸಿ ನಾವು ಮಾನ್ಯ ಸಾರಿಗೆ ಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ನಮ್ಮ ಒಂದು ಮನವಿಯನ್ನು ರಾಜ್ಯದಲ್ಲಿ ಕೊಡಬೇಕು ಅಂತಿದ್ದೀವಿ. ಅದೇ ರೀತಿಯಲ್ಲಿ ಕೇಂದ್ರದ ಮಂತ್ರಿಗಳಾದಂಥ ಶ್ರೀ ನಿತಿನ್ ಗಡ್ಕರಿಯವರು ಕೂಡ ಅವರಿಗೆ ಕೂಡ ನಮ್ಮ ಒಂದು ಮನವಿಯನ್ನು ಬೆಂಗಳೂರಿಂದ, ಕರ್ನಾಟಕ ರಾಜ್ಯದಿಂದ ಒಂದು ನಿಯೋಗವನ್ನು ಕೊಂಡೋಗಿ ಅವ್ರಿಗೂ ಕೂಡ ಮನವಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದೀವಿ. ನಮ್ಗೆ ಆಗ್ತಾ ಇರ್ತಕ್ಕಂಥ ಅನಾನುಕೂಲದ ಬಗ್ಗೆ ಅವ್ರಿಗೂ ಕೂಡ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೇಳಿದ್ದೀವಿ. ಕಾರಣ ಇಷ್ಟೇ, ಇವತ್ತು ಸೀಟ್ ಬೆಲ್ಟ್ ಹಾಕಿದ್ರೆ ಕೂಡ ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಪಕ್ಕದಲ್ಲಿ ಕುಳಿತಿರ್ತಕ್ಕಂಥ ವ್ಯಕ್ತಿ, ಬಸ್ಸುಗಳಲ್ಲಿ ಪಕ್ಕದಲ್ಲಿ ಕೂತ್ಕೊಳ್ಳೋರಿಗೆ ಸೀಟ್ ಬೆಲ್ಟ್ ಇರೋದಿಲ್ಲ, ಆದರೂ ಕೂಡ ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಪೆನಾಲ್ಟಿಗಳು ಬರ್ತಾ ಇದೆ, ಫೈನ್ಸ್ ಆಗ್ತಾ ಇದೆ. ಹಾಗೆ ಜಿಬ್ರಾ ಕ್ರಾಸಿಂಗ್ ಇನ್ನೇನು ಸಿಟಿ ಲಿಮಿಟ್ ಹತ್ರ ಬರ್ತಾ ಇದೆ ಅಂದಾಗ ಜಿಬ್ರಾ ಕ್ರಾಸಿಂಗ್ ಎಲ್ಲೋ ಅರ್ಧ ಇಂಚು ಮುಂದೆ ಬಂದಿದ್ರೆ ಕೂಡ ಟೈರು, ಅದಕ್ಕೂ ಕೂಡ ಪೆನಾಲ್ಟಿಗಳು ಬರ್ತಾ ಇರ್ತಕ್ಕಂಥದ್ದು. ಹಾಗೆ ಓವರ್ ಸ್ಪೀಡ್, ಇವತ್ತು ಲೆಫ್ಟಿಂದ ನಾವೇನಾದ್ರು ಲೆಫ್ಟಲ್ಲಿ ಇರ್ತಕ್ಕಂಥ ದೊಡ್ಡ ವಾಹನ ಇದ್ದರೆ ಒಂದು ಅದನ್ನು ನಾವು ಓವರ್ಟೇಕ್ ಮಾಡಬೇಕಾದಾಗ 80ಲಿ ಇರ್ತಕ್ಕಂಥ ವಾಹನ ಒಂದು 5 ಕಿಲೋಮೀಟರ್ ಮುಂದೆ ಆದರೂ ಕೂಡ, 85 ಕಿಲೋಮೀಟರ್ ಬಂದರೆ ಕೂಡ ಅದು ಓವರ್ ಸ್ಪೀಡ್ ಅಂತ ಹೇಳ್ಬಿಟ್ಟು ಅದಕ್ಕೆ ಪೆನಾಲ್ಟಿ ಬರ್ತಾ ಇರ್ತಕ್ಕಂಥದ್ದು. ಹಾಗೆ ಲೇನ್ ವೈಲೇಷನ್, ಇವತ್ತು ರೈಟಲ್ಲಿ ಒಂದು ದೊಡ್ಡ ವಾಹನ ಹೋಗ್ತಾ ಇದೆ, ನಮ್ಮ ವಾಹನ ಸೆಂಟ್ರಲಿಂದ ಓವರ್ಟೇಕ್ ಮಾಡಿದ್ರೆ ಲೆಫ್ಟಿಂದ ಓವರ್ಟೇಕ್ ಮಾಡಿದೆ ಅಂತ ಲೇನ್ ಡಿಸಿಪ್ಲಿನ್ ಅಂತ ಇಲ್ಲ, ಲೇನ್ ಡಿಸಿಪ್ಲಿನ್ ಫಾಲೋ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಪೆನಾಲ್ಟಿ ಬರ್ತಾ ಇರ್ತಕ್ಕಂಥದ್ದು. ಇದು ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ನಮಗೆ ದಿನದಿಂದ ದಿನಕ್ಕೆ ಹೊರೆ ಆಗ್ತಾ ಇದೆ ಸ್ನೇಹಿತರೆ. ಇದರ ವಿರುದ್ಧವಾಗಿ ನಮ್ಮ ನಿಯೋಗವನ್ನು ಆಗಲೇ ಹೇಳ್ದಂಗೆ ನಾವು ದೆಹಲಿ ಮತ್ತು ನಮ್ಮ ರಾಜ್ಯದ ಸರ್ಕಾರದ ಮುಂದೆ ಕೂಡ ಇಡಬೇಕು ಅಂತಿದ್ದೀವಿ ನಮ್ಮ ಮನವಿಯನ್ನ. ಇದಕ್ಕೆ ತಮ್ಮ ಸಹಕಾರವನ್ನು ಕೋರ್ತಾ ಇವತ್ತು ಎಲ್ಲ ಜಿಲ್ಲೆ ಜಿಲ್ಲೆಯಿಂದ ಮಾಲೀಕರು, ಅಲ್ಲಿನ ಪದಾಧಿಕಾರಿಗಳು ನಮಗೆ ಸಹಕಾರವನ್ನು ಕೊಟ್ಟು ನಮ್ಮ ಜೊತೆಯಲ್ಲಿ ದೆಹಲಿಯ ನಿಯೋಗಕ್ಕೆ ಸಹಕರಿಸಬೇಕು, ಅದು ನಮ್ಮ ಜೊತೆಯಲ್ಲಿ ಬರಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ವಿ. ನಮ್ಮ ಅಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳ ನಂಬರ್ಗಳು ತಮ್ಮ ಹತ್ರ ಇದೆ. ತಾವು ಯಾರು ಬರ್ತೀರಿ, ಎಷ್ಟು ಜನ ಬರ್ತೀರಿ ಅಂತ ಹೇಳ್ಬಿಟ್ಟು ವಿವರಗಳನ್ನು ಅವರ ಬಳಿ ಹಂಚ್ಕೋಬೋದು. ಹಾಗೆ ತಾವು ಬೇಕು ಅಂತಂದರೆ ವಾಟ್ಸಪ್ ಗ್ರೂಪಲ್ಲಿ ಕೂಡ ತಾವು ಹಂಚ್ಕೋಬೋದು. ಆ ರೀತಿ ಹಂಚ್ಕೊಂಡ ಪಕ್ಷದಲ್ಲಿ ನಮ್ಮ ಇಷ್ಟು ಜನ ಬರ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಕೇಂದ್ರದ ಮಂತ್ರಿಯವರ ಬಳಿ ನಾವು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಿಕ್ಕೋಸ್ಕರ ನಮ್ಗೆ ಅನುಕೂಲ ಆಗುತ್ತೆ. ಈ ಒಂದು ಮಾರ್ಗ ಬಿಟ್ಟರೆ ಇವತ್ತು ಬೇರೆ ಇನ್ಯಾವುದೋ ಉಳಿದ ಯಾವುದೇ ಮಾರ್ಗಗಳು ನಮಗೆ ಮುಂದೆ ಕಾಣಿಸ್ತಾ ಇಲ್ಲ ಇದರಿಂದ ಹೊರಬರಲಿಕ್ಕೆ. ದಯವಿಟ್ಟು ತಾವು ಸಹಕಾರವನ್ನು ಕೊಡ್ತೀರಿ ಅಂತೇಳಿ ನಿರೀಕ್ಷಿಸ್ತಾ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ನಟರಾಜ್ ಶರ್ಮಾ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ.